Hello my guys, ಹೊಸ ವಿಡಿಯೋಗೆ ಸ್ವಾಗತ. ನಾನಿವತ್ತು ಕಾರವಾರದಲ್ಲಿದ್ದೀನಿ. ಕಾರವಾರದಲ್ಲಿ ಏನು ಮಾಡ್ತಿದ್ದೀನಿ ಅಂದರೆ, ಇಲ್ಲೊಂದು ಫ್ಲೈಓವರ್ ಇದೆ ನೋಡಿ. ಈ ಫ್ಲೈಓವರ್ ನಿಮಗೆ ಕಂಡು ಬರ್ತಾ ಇರೋದು ಕಾರವಾರದ ಒಂದು ಮೇನ್ ರೋಡ್ ಇದು. ಇದು ಆ ಕಡೆ ಹೋದರೆ ಗೋವಾ, ಈ ಕಡೆ ಹೋದರೆ ಮಂಗಳೂರು, ಉಡುಪಿ ಆ ಸೈಡು. ಸೊ ಇಲ್ಲೊಬ್ಬ ಪೇಂಟರ್ ಒಬ್ಬ ಸಿಕ್ಬಿಟ್ಟ ನನಗೆ ಆಕಸ್ಮಿಕವಾಗಿ. ಇವನ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೊಂದು ವರ್ಷ, ಬರೀ ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಅಂತೆ. ಸೊ ಇಲ್ಲಿ ಪಿಲ್ಲರ್ ಕಾಣ್ತಾ ಇದೆಯಲ್ಲ, ಪಿಲ್ಲರಿಗೆ ಒಂದಿಷ್ಟು ಪೇಂಟ್ ಮಾಡಿದ್ದಾನೆ. ಬರೀ ಎರಡು ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಇಷ್ಟೆಲ್ಲ ಪೇಂಟ್ ಮಾಡ್ಬೋದಾ ಅಂತ ನಂಗೆ ಅನಿಸ್ಬಿಡ್ತಪ್ಪ. ಸೊ ಅವನ ಜೊತೆ ಮಾತಾಡೋಣ ಬನ್ನಿ. ಹಾಯ್, ಏನು ಮಗ ಹೆಸರು?
ಹಾಯ್, ಗೌರೀಶ್ ಅಂತ.
ಗೌರೀಶ್. ಬರೀ ಎರಡು ವರ್ಷದಾಗ ಇಷ್ಟು ಪೇಂಟ್ ಮಾಡ್ತೀನಿ ಅಂತ ಗ್ರೇಟು.
ಹಾಂ,
ಇದು ಎಷ್ಟು ದಿನದಿಂದ ಮಾಡ್ತಾ ಇದೆಯಾ, ಹೆಂಗೆ ಏನು ಅಂತ ಅಂತ ಹೇಳ್ತೀಯಾ?
ಸುಮಾರು ಇಪ್ಪತ್ತೊಂದು ದಿನ ಆಯ್ತು.
ಇಪ್ಪತ್ತೊಂದು ದಿನಕ್ಕೆ ಇಷ್ಟು ಪೇಂಟ್ ಮಾಡಿದ್ಯಾ?
ಬ್ಯಾಕ್ ಸೈಡು ಮಾಡಿದ್ದೇನೆ.
ಬ್ಯಾಕ್ ಸೈಡು, ಹಾಂ ಓಕೆ. ಮೇಲಿಂದೆಲ್ಲ ಸರಿ
ಹಾಂ, ಇದು ಟೋಟಲ್ ಟ್ವೆಲ್ ಆಗಿದೆ.
ಟ್ವೆಲ್ ಟ್ವೆಲ್ ಡೇಸ್ ಆಗಿದೆ.
ಹಾಂ, ಟ್ವೆಲ್.
ಓಕೆ, ಇದು ಫುಲ್ ಪಿಲ್ಲರ್ ನೀನೇ ಒಪ್ಕೊಂಡಿದ್ಯಾ ಏನು ಕತೆ?
ಯಾವುದು ಫುಲ್ ಇಲ್ಲ, ಈಗ ರೀಸೆಂಟಾಗಿ ಎರಡಿದೆ.
ಫುಲ್ ಪಿಲ್ಲರ್ಸಿಗೆ? ಹೌದಾ?
ನಂತರ
ಅಂದರೆ ಏನು ಹೆಂಗೆ ಇದು ಪೇ ಪೇಮೆಂಟ್ ಲೆಕ್ಕದಾಗ ಅಥವಾ ಫ್ರೆಂಡ್ಲಿಯಾಗಿ ಮಾಡ್ತಾ ಇರೋದಾ?
ಇಲ್ಲ, ಪೇಮೆಂಟೇ.
ಪೇಮೆಂಟ್ ಲೆಕ್ಕದಾಗ. ಪೇಮೆಂಟ್ ಹೆಂಗೆ ಸಿಗುತ್ತೆ ನಿಮಗೆ?
ಅಂದರೆ ಅದು ಡ್ರಾಯಿಂಗ್ ಮೇಲೆ ಡಿಪೆಂಡ್.
ಡ್ರಾಯಿಂಗ್ ಮೇಲೆ ಡಿಪೆಂಡ್ಸಾ?
ಹಾಂ, ಯಾವ ಥರ ಡ್ರಾಯಿಂಗ್ ಮಾಡಿ
ಅಂದರೆ ಸ್ಕ್ವೇರ್ ಫೀಟು ಆ ಥರನಾ?
ಆ ಥರ ಅಲ್ಲ, ಅಂದರೆ ನನಗೆ ಡ್ರಾಯಿಂಗ್ ಯಾವ ನೋಡಿಕೊಂಡು ಆನಂತರ ನಾವು ರೇಟ್ ಫಿಕ್ಸ್ ಮಾಡ್ತೀನಿ.
ಹಾಂ ಓಕೆ ಓಕೆ. ಈ ಪೇಂಟಿಗೆಲ್ಲ ಎಷ್ಟು ಫಿಕ್ಸ್ ಆಗಿರೋದು ಅಂತ ಕೇಳ್ಬೋದಲ್ಲ, ತೊಂದರೆ ಇಲ್ಲಲ್ಲ?
ಹಾಂ, ನಾರ್ಮಲಿ ಇದು ಪೇಂಟು ಅವ್ರದ್ದು, ನಾನು ಫೋರ್ ತೌಸಂಡ್ ತೊಗೊಳ್ತೇನೆ ಒಂದು ಪೇಂಟಿಂಗಿಗೆ.
ಹಾಂ, ಯಾವುದು ಆ ಮೀನು ಇಟ್ಕೊಂಡಿರೋದಾ?
ಹಾಂ, ಮಿನಿಟ್ ಮಾಡಿ.
ಓಕೆ, ಫೋರ್ ತೌಸಂಡ್ ರುಪೀಸ್.
ಹಾಂ, ಫೋರ್
ಅದು ಎಷ್ಟು ದಿನ ತೊಗೊಳ್ತಾನೆ ಬರೀ ಅದೊಂದೇ?
ಟೂ ಡೇಸ್ ಆಯ್ತು.
ಟೂ ಡೇಸ್ ಆಯಿತು.
ಹಾಂ ಹಾಂ, ಈ ಸೈಡ್ ಮಾತ್ರ.
ಅಂದರೆ ಈ ಸೈಡ್ ಮಾತ್ರ. ಆ ಫಿಶಿಂದು, ಆ ಫಿಶ್ ಆ್ಯಂಡ್ ಬೋಟ್ ಇದೆಯಲ್ಲ, ಎಲ್ಲ ಟೂ ಡೇಸಲ್ಲ ಅಷ್ಟಾಗ್ಬಿಡ್ತಾ?
ಎಲ್ಲ ಟೂ ಡೇಸ್ ಎಲ್ಲ. ಹಾಂ, ಒಂದೊಂದು ಟೂ ಡೇಸ್.
ಒಂದೊಂದು ಟೂ ಟೂ ಡೇಸ್ ಆಗಿದೆ.
ಹಾಂ ಹಾಂ ಹಾಂ, ಆ ರೀತಿ.
ಅಂದರೆ ಸಿಕ್ಸ್ ಡೇಸಿಗೆ ಮೂರಾಗಿದೆ, ಹಾಂ ಹಾಂ ಏಯ್ಟ್ ಡೇಸಿಗೆ ನಾಲ್ಕನೇದು ಒನ್ ಸೈಡ್ ಪಿಲ್ಲರ್.
ಹಾಂ ಹಾಂ ಹಾಂ,
ಆಮೇಲೆ ಆ ಸೈ ಆ ಸೈಡ್ ಪಿಲ್ಲರು ಸೇಮ್ ಎರಡೆರಡು ದಿನ ಆಗಿದೆ.
ಸೇಮ್ ಸೇಮ್,
ಓಕೆ ಓಕೆ ಓಕೆ. ಮೇಲೆ ಬಿಡಿಸಿರೋದು
ಅದು ಸೇಮ್ ಎಲ್ಲ ಟೂ ಡೇಸಿಗೆ ಒಂದು.
ಟೂ ಡೇಸಿಗೆ ಆಗಿದೆ ಒಂದು ಪಿಕ್ಚರು.
ಹಾಂ ಹಾಂ
ಅಂದರೆ ಶಾರ್ಕ್ ಒನ್ ಟೂ ಡೇಸ್ ಆಯಿತು.
ಹಾಂ, ಆಕ್ಟೋಪಸ್ಸು.
ಆಮೇಲೆ ಇದೇನದು ಅಕ್ಟೋಪಸ್ಸು, ಆಮೇಲೆ ಆಮೆ, ಎಲ್ಲ ಎರಡೆರಡು ದಿನ ಆಗಿದೆ.
ಹಾಂ, ಎಲ್ಲ.
ಸೊ ಹೆಂಗೆ ಇದು ಕಾಂಟ್ಯಾಕ್ಟ್ ಸಿಕ್ತು ನಿಮಗೆ?
ಹಾಂ, ಅಂದರೆ ನಮ್ಮ ಪರಿಚಯದವರೊಬ್ಬರು ಹೇಳಿದರು ನನಗೆ, ಪೇಂಟಿಂಗ್ ಮಾಡೋದಿದೆ ಹೇಳಿದ್ರು.
ಕಾಂಟ್ಯಾಕ್ಟ್ ಹೆಂಗೆ ಸಿಕ್ತು ಬೇರೆ?
ಆಮೇಲೆ ಬಂದು ವಾಲ್ ಪೇಂಟ್ ಮಾಡ್ತೇನೆ, portrait sketch, paintings.
ಓಕೆ, ಏನೆಲ್ಲ ಪೇಂಟಿಂಗ್ ಮಾಡ್ತೀನಿ ನೀನು? Photo sketch ಅಂದರೆ ಒಂದು ಫೋಟೋ ಕೊಟ್ಟರೆ ಈ ಅದೇ ಥರ ಫೇಸ್ ಹಂಡ್ರೆಡ್ ಪರ್ಸೆಂಟ್ ಮಾಡಿಕೊಡ್ತೀಯ?
ಹಾಂ, ಫೇಸ್ ಸೇಮ್ ಮಾಡ್ತೇನೆ. ಹಾಂ, ಪೇಂಟಿಂಗು ಮಾಡ್ತೇನೆ, ಪೆನ್ಸಿಲ್ ಸ್ಕೆಚ್ಚು ಮಾಡ್ತೇನೆ.
ಓಕೆ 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 ಓಕೆ. ಏನು ಎಜುಕೇಷನು?
ನಮ್ಮ ಡಿಪ್ಲೊಮಾ ಆಗಿದೆ.
ಡಿಪ್ಲೊಮಾ ಆಗಿದೆ. ಮುಂದೆ ಏನು ಮಾಡಬೇಕಂತ?
ಮುಂದೆ ಇದೇ ಫೀಲ್ಡಲ್ಲಿ ನೋಡ್ತಾ ಇದ್ದೇನೆ.
ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬರೀ ಎರಡು ವರ್ಷದಲ್ಲಿ ಇಷ್ಟು ಕಲಿಯೋದು ತುಂಬ ಕಡಿಮೆ. ಈಸಿಯಾಗಿ ಒಂಥರ ಫಿನಿಶಿಂಗ್ ಹಂಡ್ರೆಡ್ ಪರ್ಸೆಂಟ್ ಫಿನಿಶಿಂಗ್ ಇದೆ.
ಹ್ಞೂ,
ನಾನು ಇಷ್ಟೆಲ್ಲ ಎಕ್ಸ್ಪೆಕ್ಟೇ ಮಾಡಿಲ್ಲ ನಾವಂತ.
ಹೇಳಿ.
ಇದು ಹೆಂಗೆ ಬಿಡಿಸ್ತೀಯ ಒಂದು ಸ್ವಲ್ಪ ಹೇಳ್ಕೊಡ್ಬೇಕಾ?
ಅದು ನಾನು ಮೊದಲು ಸ್ಕೆಚ್ ಹಾಕ್ಕೊಳ್ತೇನೆ.
ಹಾಂ, ಇದು ಮೊದಲು ಸ್ಕೆಚ್ಚು. ಯಾವ ಥರ ಸ್ಕೆಚ್ಚು?
ಹಾಂ, ಅಂದರೆ ನಾನು ನಾರ್ಮಲ್ ಚಾಕಿಂದ ಸ್ಕೆಚ್ ಹಾಕ್ಕೊಂಡು ನಂತರ ಅದ್ರ ಮೇಲೆ ಪೇಂಟಿಂಗ್ ಮಾಡ್ತೇನೆ.
ಚಾಕಿಂದ ಸ್ಕೆಚ್ ಮಾಡ್ಕೊಂಡು ನೆಕ್ಸ್ಟು ಪೇಂಟಿಂಗು. ಅದು ಡೈರೆಕ್ಟ್ ಪೇಂಟೇ?
ಹಾಂ, ಡೈರೆಕ್ಟ್ ಪೇಂಟಿಂಗ್, ಆಮೇಲೆ ಸ್ಕೆಚ್ ಆದಮೇಲೆ ಪೇಂಟಿಂಗ್.
ಹಾಂ, ಅಂದರೆ ಯಾವ ಥರ ಬ್ರಷೆಲ್ಲ ಯೂಸ್ ಮಾಡ್ತೀಯಾ
ಬ್ರಷ್ ಇದೆ ನಮ್ಮ ನಾರ್ಮಲ್.
ಅದು ತೋರಿಸ್ತೀಯ ಆಮೇಲೆ?
ಹಾಂ, ಇದೆ, ಇದು ಬಿಡ್ತಿದ್ದೇನೆ, ಲೈಟ್ ಹೌಸ್ ಬಿಡ್ತಿದ್ದೇನೆ.
ಈಗ ನೆಕ್ಸ್ಟ್ ಏನೇನು ಬಿಡಿಸಿ ತೋರಿಸ್. ಲೈಟ್ ಹೌಸ್, ಇದು ಎಲ್ಲಿನ ಲೈಟ್ ಹೌಸ್ ಇದು?
ಇದು ಸುಮ್ಮನೆ ಹಿಂಗೆ ಲೈಟ್ ಹೌಸ್.
ಸುಮ್ಮನೆನಾ ಅಥವಾ ಲೈಟ್ ಹೌಸ್ ಅಷ್ಟೇ?
ಇಲ್ಲಿ.
ಈ ಸಮುದ್ರ ತೀರ ಪ್ರದೇಶ ಆಗಿದ್ದಕ್ಕೆ ಅಂಥ ಚಿತ್ರಗಳನ್ನೇ ಬಿಡಿಸ್ತಾ ಇರೋದು.
ಹಾಂ, ಇದೆ.
ಬೋಟು ಸನ್ಸೆಟ್ಟು.
ಬೋಟು, ಹಾಂ ಹಾಂ, ಸನ್ಸೆಟ್ಟು, ಬೋಟು.
ಹಾಂ
ಸ್ವಲ್ಪ ಸ್ವಲ್ಪ ಈಸಿ ಅನ್ಸುತ್ತಲ್ಲ ಇದು ಈ ಪೇಂಟಿಂಗ್?
ಹಾಂ ಇದು ಹಾಂ ಇದು ಒನ್ ಡೇದಲ್ಲಿ ಕಂಪ್ಲೀಟ್ ಆಗಿದೆ.
ಒನ್ ಡೇ ಟಫ್ ಆಗಿರೋ ಚಿತ್ರ ಅಂದರೆ ಯಾವುದು?
ಟಫ್ ಆಗಿದೆ ಅಲ್ಲಿ ಮೇಲ್ಗಡೆ.
ಮೇಲ್ಗಡೆ ಇರೋದು ಟಫ್ ಆಗಿರೋದು ಯಾವುದು ಇದು? ಓ, ಇದು ತ್ರೀ ಡೇಸ್ ಆಯಿತಾ?
ಹಾಂ, ಸ್ವಲ್ಪ ಲೇಟ್ ಆಗಿದೆ.
ಓ, ಇದು ಸ್ವಲ್ಪ ಟಫ್ ಆಯ್ತು ಈ ಚಿತ್ರ.
ಹಾಂ, ಟಫ್ ಆಗಿದೆ.
ಹಾಂ ಹಾಂ,
ಇದೊಂದು ಇವತ್ತಾಗಿದೆ.
ಇದು ಎಷ್ಟು ದಿನ ತಗೊಂತ? ಎರಡು ದಿನನಾ?
ಅದು ಹಾಂ, ಎರಡು ದಿನ ಆಯಿತು, ನಿನ್ನೆ ಮತ್ತು ಇವತ್ತು.
ಹ್ಞೂ, ಎರಡು ದಿನಕ್ಕಾಯಿತು.
ಹಾಂ, ಇಲ್ಲ, ಟಫ್ ಏನಾಗಿಲ್ಲ.
ಇದೇನು ಭಾರಿ ಏನು ಟಫ್ ಅನ್ಸಿಲ್ವಾ? ಟಫ್ ಆಗಿರೋದು ಇದು ಯಾವುದು?
ಹಾಂ, ಇದು ಅದೊಂದು ಇದೊಂದು.
ಆಮೆ, ಆಮೆ ಮತ್ತಿದಾ?
ಹಾಂ, ಅಂದರೆ ಇದು ಟಫ್ ಅಂತ ಅಲ್ಲ, ಇದು ಸ್ವಲ್ಪ ಟೈಮ್ ಲೇಟ್ ಆಯಿತು ಮಾಡಲಿಕ್ಕೆ, ಲೇಟ್ ಟೈಮ್ ತೊಗೊಳ್ತದೆ, ಫೇಸ್ ಮಾಡಲಿಕ್ಕೆಲ್ಲ ಲೇಟ್ ಆಗ್ತದೆ.
ಆಮೆ ಮತ್ತಿದು ಎರಡು ಟಫ್. ಹಾಂ, ಟೈಮ್ ಲೇಟ್ ಆಯ್ತು. ಹಾಂ ಹಾಂ ಹಾಂ,
ಅದೊಂದು ಸ್ವಲ್ಪ ಟಫ್ ಇದೆ.
ಓಕೆ. ಆಮೇಲೆ ಆ ಕಡೆ ಚಿತ್ರಗಳು ಬಿಡಿಸಿರೋದು
ಅದು ಬೇರೆಯವ್ರು ಯಾರು ಸ್ಟೂಡೆಂಟ್ಸ್ ಬಂದಿದ್ದರು.
ಸ್ಟೂಡೆಂಟ್ಸಾ?
ಹಾಂ, ಅವ್ರು ಮಾಡಿ, ಅವರು ಇಲ್ಲಿಯವರೇ ಇರಬೇಕು.
ಅಂದರೆ ಹೊರಗಿನವರೇನಾ? ಹೌದಾ, ಓಕೆ. ಇನ್ನೂ ಚಿತ್ರ ಎಲ್ಲ ಪಿಲ್ಲರ್ಗೂ ಆಗ್ಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತಲ್ಲ.
ಹಾಂ, ಫುಲ್ ಮಾಡ್ತಾರೆ, ಅಲ್ಲಿವರೆಗೆ ಮಾಡ್ತಾರೆ ಅದು.
ಅಲ್ಲಿವರೆಗೂ ಮಾಡ್ತಾರೆ. ಅಲ್ಲಿ ಫುಲ್ ಪಿಲ್ಲರೆಲ್ಲ ಪೇಂಟು ಚಿತ್ರ ಎಲ್ಲ ಬಿಡಿಸಿ ನೆಕ್ಸ್ಟ್ ಗಾರ್ಡನ್ ಮಾಡ್ತಾರಂತಲ್ಲ.
ಹಾಂ, ಆ ರೀತಿ ಮಾಡಿ.
Okay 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 okay. ಇನ್ನೂ ಒಂದು ಎರಡು ಮೂರು ತಿಂಗಳು ಬೇಕಾಗತ್ತೇನಾ? ಈ ಮಳೆಗಾಲದೊಳಗೆ ಆಗುತ್ತೆ, ಲೇಟ್ ಆಗ್ಬೋದು, ಒಂದು ವರ್ಷದೊಳಗೆ ಆಗುತ್ತೆ.
ಇಲ್ಲ, ಜಾಸ್ತಿ ಇಲ್ಲ, ಮತ್ತೆ ಲೇಟ್ ಆಗ್ಬೋದು.
ನಮ್ಮ ಗೌರೀಶನ್ ಹೆಲ್ಪರ್ ನೋಡಿ ಇವ. ಏನು ವಯಸ್ಸಿನಿಂದ?
ಹತ್ತೊಂಬತ್ತು.
ಹತ್ತೊಂಬತ್ತು ವಯಸ್ಸು. ನಿಂಗೆ ಪೇಂಟಿಂಗ್ ಅಂದ್ರೆ ಇಷ್ಟನಾ?
ಹಾಂ.
ಕಲಿತಾ ಇದೆಯಾ?
ಹಾಂ, ಕಾಲೇಜ್ ಮುಗಿತು.
ಕಾಲೇಜ್ ಮುಗಿತು. ಏನು ಓದಿ ಓದಿದ್ಯಾ?
I T I ಮಾಡಿ.
I T ಐಯಾ? ಪೇಂಟಿಂಗಲ್ಲಿ ಏನಾದ್ರು ಮಾಡ್ಬೇಕಂತ ಆಸೆನಾ?
ಹಾಂ.
ಓಕೆ. ಗೌರೀಶನ್ನ ಅಸಿಸ್ಟೆಂಟ್, ಅಂದರೆ ಕಲೆನ ಸ್ವಲ್ಪ ಕಲಿಸ್ಕೊಡ್ತಾ ಇದ್ದಾನೆ. ಇವನೇ ಗುರು ಸದ್ಯಕ್ಕೀಗ. ನಿನ್ನ ಹೆಸರು ಹೇಳಲಿಲ್ಲಲ್ಲ?
Darshan.
Charan,
Darshan Darshan
Darshan Darshan.
Darshan Darshan. Okay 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 okay, all the best. ಒಳ್ಳೆ ಫ್ಯೂಚರ್ ಇದೆ ನೋಡು. ನೆಕ್ಸ್ಟ್ ಇದು ಪೇಂಟ್ ಮಾಡೋರಿಗೆ ಏನು ಸಜೆಸ್ಟ್ ಮಾಡ್ತೀಯಾ?
ಪೇಂಟ್ ಅಂದರೆ ನೋಡಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾಡಿ.
ಹಾಂ,
ಪೇಂಟಿಂಗಲ್ಲಿ ಒಳ್ಳೆ ಸ್ಕೋಪ್ ಎಲ್ಲ ಇದೆ, ಸ್ಕೋಪ್ ಇದೆ, ಮಾಡ್ಬೋದು.
ಸ್ಕೋಪ್ ಇದೆ ಅಂದರೆ ಅದಕ್ಕೂ ಎಜುಕೇಷನ್ಗಳೆಲ್ಲ ಇದೆ.
ಎಜುಕೇಷನ್ ಇದೆ, ಬಿ ಎ ಮಾಡ್ಬೋದು. ಅಂದರೆ ಫೋರ್ ಇಯರ್ಸ್ ಫೋರ್ ಇಯರ್ಸ್ ಅಲ್ಲ, ಪು ಹಾಂ ಪಿ ಯು ಸಿ ಮಾಡಿಕೊಂಡು ಎರಡು ವರ್ಷ ಮಾಡ್ಬೋದು.
ಯಾವ್ದು ಮಾಡಿ? ಪಿ ಯು ಸಿ ಮಾಡಿ ಮಾಡ್ಬೋದಾ? ಹಾಂ,
ಅದು ಡಿಗ್ರಿ ಫೋರ್ ಇಯರ್ಸ್ ಇರ್ತದೆ, ಮಾಡ್ಬೋದು.
okay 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 okay, thank you ಕಣ.
Okay okay, thank you.
ತುಂಬ ಚೆನ್ನಾಗಿದೆ picture. All the best. ಹಾಂ.